ಕಾಂಗ್ರೆಸ್ ಅಧಿವೇಶನಕ್ಕೆ ನೂರು ವರ್ಷಗಳಾಗಿವೆ ಈಗ ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬುಧವಾರ ಬೆಳಗಾವಿಯ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ಡಿಸೆಂಬರ್ ಇಪ್ಪತ್ತಾರರಂದು ಮೂರು ಗಂಟೆಗೆ ಎಐಸಿಸಿ ಕಾರ್ಯಕಾರಿಣಿ ಸಭೆ ಇದೆ ಇಪ್ಪತ್ತೇಳರಂದು ಸುವರ್ಣಸೌಧದಲ್ಲಿ ಮಹಾತ್ಮ ಗಾಂಧಿ ಪ್ರತಿಮೆ ಉದ್ಘಾಟನೆ ಮಾಡಿ ಮಧ್ಯಾಹ್ನ ಬೃಹತ್ ಸಮಾವೇಶ ಕಾರ್ಯಕ್ರಮ ಕೂಡ ನಡೆಯಲಿದೆ ಅಲ್ಲದೆ ವರ್ಷಪೂರ್ತಿ ಗಾಂಧೀಜಿ ವಿಚಾರವಾಗಿ ಕಾರ್ಯಕ್ರಮ ಆಚರಣೆ ಮಾಡಲಾಗುತ್ತೆ ಎಂದರು ಕಾಂಗ್ರೆಸ್ ಅಧಿವೇಶನದ ನೂರು ವರ್ಷಗಳು ತುಂಬಿದ್ದಾವೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು ಈಗ ಅದರ ನೂರು ವರ್ಷಗಳಾಗಿದ್ದಾವೆ शतमानोत्सव आचरण सो इप इत इत तारीखू एक्स्टेडेड वर्किंग कमिटी मीटिंग इतना बढ़े महात्मा गांधीजीवर ಬೆನ್ನಹಾರವಾಗಿದೆ ಒಂದು ದೊಡ್ಡ ಸಂಸ್ಥೆ ಗಣ स्वर्ण ಸೌಧದ ಪತ್ರಿಕೆಯಲ್ಲಿ ಅವರು ಪ್ರತಿನಾ ರಾವ್ ಅವರು ಆಮೇಲೆ ರಾತ್ರಿಗೆ ಪಬ್ಲಿಕ್ ಮೀಟಿಂಗ್ ಇದು ಅಧಿವೇಶನ ವರ್ಕಿಂಗ್ കമ്മിറ്റി ಮೀಟಿಂಗ್ ಇಲ್ಲಿ ಅಧಿವೇಶನ ನಡೆದಿತ್ತು ಅದೇ ಜಾಗದಲ್ಲಿ ಈ ಕಾರ್ಯಕ್ರಮ ವರ್ಷ ಪೂರ್ತಿ ಮಾಡ್ತೀರಂತೆ ಗಾಂಧೀಜಿಯವರ ವಿಚಾರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮ ಅದನ್ನು ಎಲ್ಲ ರಾಜ್ಯದ ತುಂಬೆಲ್ಲ ಆಚರಣೆ ಮಾಡ್ತೀವಿ ಕಾಂಗ್ರೆಸ್ ಅಂತ ಹೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ ಮನಿರತ್ನ ಪ್ರಕರಣದಲ್ಲಿ ಮೊಟ್ಟೆ ಎಸಕ್ತ ಪ್ರಕರಣದಲ್ಲಿ ಸರ್ ಮುನಿರತ್ನ ಪ್ರಕರಣದಲ್ಲಿ ಮೊಟ್ಟೆ ಹೋಗಿದವರು ಕಾಂಗ್ರೆಸ್ ಕಾರ್ಯಕರ್ತರು ಹೇಳಿ ಅವರು ಆರೋಪ ಮಾಡ್ತಾ ಇದಾರೆ ಮೊಟ್ಟೆ ಎಸ್ತಿದ್ದಾರೆ ಅಂತ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಯಿದ್ದಕ್ಕೆ ಮಾಹಿತಿ ಅವರು ಯಾವ ಪಾರ್ಟಿ ಸೇರಿದ್ದಾರೆ ಪಾರ್ಟಿ ಸಿಂಧರ ಪಾರ್ಟಿ ಅಲಿಡರ್ ಅವರು ಪೊಲೀಸ್ ಠಾಣೆಗೆ ಬಂದು ಮುನಿರ ಅವರು ಆರೋಪ ಮಾಡುತ್ತಿದ್ದಾರೆ ಹಾ ಮುನಿರ ಅವರು ಗಾಂಧೀಜಿ ಹೆಸರು ನಾ ಗುರುತ ಮಾಡುತ್ತಿದ್ದಾರೆ ಅಂತ ಹೇಳಿದ್ರು ಜಗದೀಶ್ ಹೇಳುತ್ತಾರೆ ನгли ಗಾಂಧಿಗಳು ಸೇರಕೊಂಡ್ರು ಗಾಂಧಿಗಳು ಅಂತಿದ್ರು ಅವರು ಗಾಂಧೀಜಿ ಅವರಿಗೆ ಗೊತ್ತಿಲ್ಲ ಅಂತರ ಗಾಂಧೀಜಿ ಅವರಿಗೆ ಗೊತ್ತಿಲ್ಲ ಅವರು reference ರೂಪಕ್ಕೆ ಮಾಡುತ್ತಿದ್ದಾರೆ ಅಂತ

ಸಭೆ ಆಗಿರ್ಬೋದು ಈ ಸಮಾವೇಶ ಮೂಲಕ ಇನ್ನೇನೋ ಸ್ವಾತಂತ್ರ್ಯ ರಾಷ್ಟ್ರಿಗೆ ಒಂದು ಮುಂಟ್ ಸ್ಟಾರ್ಟ್ ಆಗಿತ್ತು ಈ ಒಂದು ಒಂದು ಹೊಸ ರಾಜಕೀಯ ಬದಲಾವಣೆಗೆ ಕಾರಣ ಆಗತ್ತ ಅಂತ ಮಾಡ್ತೀರಿ ಯಾವಾಗಲೂ ಬದಲಾವಣೆಗಳು ಆಗದೆ ನೂರು ವರ್ಷದಲ್ಲಿ ಇದ್ದಂಥ ಪರಿಸ್ಥಿತಿ ಬದಲಾವಣೆಗಳು ಆಗ್ತಾ ಇರ್ತವೆ ರಾಜಕೀಯ ಬದಲಾವಣೆಗಳಾಗ್ತವೆ ರಾಜಕೀಯ ಬೆಳವಣಿಗೆಗಳಾಗ್ತದೆ ಬದಲಾವಣೆಗಳು ನಡೆಸ್ತಾ ಇದಾರೆ ರಾಜ್ಯಪಾಲರಿಗೂ ಹೋಗಿ ಭೇಟಿ ಕೊಟ್ಟು ಸರ್ಕಾರದ ವಿರುದ್ಧ ಸರ ದೂರು ಪಟ್ಟಿರುವಂಥದ್ದು ಸಿಟಿ ರವಿ ಅವರು ಪರಿಷತ್ ಸಿಟಿ ರವಿ ಅವರು ರವಿ ಅವರು ಅವ್ರ ತಪ್ಪನ್ನು ಮುಚ್ಚಿಕೊಳ್ಳಲಿಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾರೆ ಅಪ್ಪ ಅವ್ರೇನಿಲ್ಲ ಹೇಳ್ತಿರೋದು ಕೊಡ್ತಾರೆ ಅದನ್ನೆಲ್ಲ ಈಗ ಅವ್ರ ಕೇಸನ್ನು ಸಿ ಐ ಆ ಸಿ ಐ ಡಿ ಅವರು ತನಿಖೆ ಮಾಡಲಿ ಅದನ್ನು ರಿಪೋರ್ಟ್ ಕೊಡಲಿ ಅವ್ರ ಸರ್ಕಾರ ಎಲ್ಲ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದು ಸರ್ ಒಂದು ಪಿ ಎಸ್ ಐ ಸಿ ಪಿ ಐ ಅವ್ರನ್ನ ಅಮಾನತ್ ಮಾಡಿರುವಂಥ ಸರ್ ಅನಾಥ ಇನ್ಸ್ಟ್ರಕ್ಷನ್ ಅಮಾನತ್ ಮಾಡಬೇಕು ಇವತ್ತು ಇವತ್ತು ಅವತ್ತು ಅಮಾನತ್ ಸರ್ ಪೊಲೀಸ್ ಥಾಯಿ ಒಳಗೆ ವಿರೋಧ ಪಕ್ಷದವರು ಬಿಟ್ಟರೆ ಕಾರಣಕ್ಕಾಗಿ ಅಮಾನತು ಮಾಡಿದ್ದೇವೆ ಇಷ್ಟ ಕಾರಣಕ್ಕಲ್ಲ ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಬಿ ಜೆ ಪಿ ಅವ್ರನ್ನ ಪಾರ್ಟಿ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದಕ್ಕೋಸ್ಕರ ಅಮಾನತ್ ಮೇಲೆ ಆಮೇಲೆ ಕ್ರಮ ತಗೊಂಡಿರೋರು ಇಟ್ಬಿಟ್ರು ಅನ್ನೋ ಕಾರಣಕ್ಕೋಸ್ಕರ ಈಗ ಪೊಲೀಸ್ ಸ್ಟೇಷನ್ನಲ್ಲಿ ಬಿ ಜೆ ಪಿ ಅವ್ರಿಗೆ ಬಂದು ಮೀಟಿಂಗ್ ಮಾಡ್ಬೋದಾ ಕಮಿಷನರ್ ಅಲ್ಲಿ ಕಮಿಷನರು ಡಿಸಿಪಿ ಅವರು ಅಲ್ಲೇ ಇದ್ದರು ಸರ್ ಅವರು ಹೊರಗಡೆ ಕಳಿಸ್ಬಿಡಿದ್ರೋ ಅಲ್ಲ ಪೊಲೀಸ್ ಇನ್ಸ್ಪೆಕ್ಟರ್ ವ್ಯಕ್ತಿ ನೆಡೆ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡ್ಕೊಟ್ರೇ ಅವರು ಹೊರಗಡೆ ಬಂದ್ಬಿಟ್ಟು ಸರ್ ವ್ಯಕ್ತಿ ನೆಡೆದು ಬೆಳಗಾವಿ ಪೊಲೀಸ್ ಕಮಿಷನರ್ ಗೆ ಯಾಕ್ತಿರ್ಲಿ ಅವರನ್ನು ಕರೆಕೊಂಡು ಹೋಗಿದ್ದು ಬೆಳಗಾವಿ ಪೊಲೀಸ್ ಪ್ರಥಮ ಅಧಿಕಾರಿ ಜಿಲ್ಲಾ ಜಿಲ್ಲಾ ಯಾಕ್ತಿರ್ಲಿ ಅಲ್ಲಿ ಪೊಲೀಸ್ ಕಮಿಷನರ್ ಮತ್ತು ಡಿಸಿಪಿ ಅವರ ಸೆಕ್ಯುರಿಟಿ ಪಾಯಿಂಟ್ ಆಫ್ ವ್ಯೂ ನಿಂದ ಕರೆಕೊಂಡು ಹೋಗಿತ್ತು

ಇನ್ನು ಖಾನಾಪುರ ಸಿಪಿಐ ಅಮಾನತು ಪ್ರಕರಣಕ್ಕೆ ಉತ್ತರಿಸಿದ ಅವರು ಪೊಲೀಸ್ ಠಾಣೆಯಲ್ಲಿ ಬಿಜೆಪಿಗರಿಗೆ ಪಾರ್ಟಿ ಮೀಟಿಂಗ್ ಮಾಡೋಕೆ ಅವಕಾಶ ಮಾಡಿಕೊಟ್ರು ಅವರ ಮೇಲೆ ಶಿಸ್ತು ಕ್ರಮ ಕೈಗೊಂಡಿದ್ದೇವೆ ಪೊಲೀಸ್ ಠಾಣೆಯಲ್ಲಿ ಬಿಜೆಪಿಯವರು ಬಂದು ಮೀಟಿಂಗ್ ಮಾಡಬಹುದಾ ಪೊಲೀಸ್ ಇನ್ಸ್ಪೆಕ್ಟರ್ ಮೀಟಿಂಗ್ ಮಾಡೋಕೆ ಅವಕಾಶ ಕೊಟ್ಟರು ಸೆಕ್ಯೂರಿಟಿ ಉದ್ದೇಶದಿಂದ ಖಾನಾಪುರ ಕರೆದುಕೊಂಡು ಹೋಗಿದ್ರು ಎಂದರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ಬೆಳಗಾವಿ